ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ. ಹರದೇಶಿ ಮತ್ತು ನಾಗೇಶಿ ಅನ್ನುವಂಥ ಒಕ್ವಾದ ರೂಪದ ಕಾರ್ಯಕ್ರಮ ಈ ಮಕ್ಕಳಗೇರಿ ಗ್ರಾಮದ ಬಾಳು ಮಾಮಾರ ಒಂದು ಜಾತ್ರಾ ನಿಮಿತ್ತವಾಗಿ ಎರಡೂ ಮೇಳದವರು, ಕಡಪಟ್ಟಿ ಗ್ರಾಮದವರು ಮತ್ತು ಗುಡುಮಕೇರಿ ಗ್ರಾಮದ ಕಲಾ ತಂಡದವರು ಹರದೇಶಿ ಮತ್ತು ನಾಗೇಶಿ ಅನ್ನುವಂಥ ಒಕ್ವಾದ ರೂಪದ ಕಾರ್ಯಕ್ರಮವನ್ನು ಭಗವಂತ ಅವರ ಗುರುನಾಥ ಎಟ್ಟ ವಿದ್ಯಾಬುದ್ಧಿ ಕಲಿಸಿದಾನ ಈ ಹರದೇಶಿ ನಾಗೇಶಿ ಅನ್ನುವಂಥ ಕಾರ್ಯಕ್ರಮದೊಳಗೆ ಆ ವಿದ್ಯೆಗೆ ಅನುಗುಣವಾಗಿ ಎರಡೂ ಕಲಾ ತಂಡದವರು ತಮ್ಮ ಮತಿಗೆ ನಿಲುಕಿದಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಾರೆ. ಈ ಎರಡೂ ಮೇಳಿನವರಿಗೆ ಈ ದೈವದ ವತಿಯಿಂದ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಜಾತ್ರಾ ಕಮಿಟಿ ಹಿರಿಯರ ಪ್ರಕಾರ ಎರಡೂ ಮೇಳದವರಿಗೆ ಕೆಲವೊಂದು ನಿಯಮಗಳನ್ನು ಹೇಳಿದ್ದೀವ. ಆ ನಿಯಮಗಳ ಅನುಸಾರವಾಗಿ ಗಲಗಲಿ ಅವರು ಹದಿನೆಂಟರ ಸಟ್ಟಿನ್ಯಾಗ ಹತ್ತತ್ತು ಪ್ರಶ್ನೆಗಳನ್ನು ಮಾಡಕ್ಕೆ ಹೇಳಿದ್ದೀವ. ಯಾವ ಮ್ಯಾಳಿನವರು ಹೆಚ್ಚಿನ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರ ಆ ಮ್ಯಾಳಿನವರಿಗೆ ಬಹುಮಾನ ಕೊಡಲಾಗುವುದು ಅನ್ನುವಂಥ ಮಾತನ್ನ ಪ್ರಥಮದಾಗ ನಾವು ಕಮಿಟಿ ನಿರ್ಣಯ ಕೊಡೋದ್ನಾಗ ಹೇಳಿದ್ದೀವ. ಅಕಸ್ಮಾತ್ ಎರಡೂ ಮೇಳದವರ ಸರಿಯಾಗಿ ಅಂಕ ಪಡ್ಕೊಂಡ್ರಂದ್ರ, ಸರಿಯಾದ ಅಂಕ ಎರಡೂ ಮೇಳಿನವ್ರ ಅಂಕ ಸರಿಯಾಗಿ ಪಡ್ಕೊಂಡ್ರಪ್ಪ ಅಂತಂದ್ರ ಆ ಬಹುಮಾನ ಇಲ್ಲೇ ಉಳಿತೈತೆ ಅಂತನೂ ಹೇಳಿದ್ದೀವ. ಏನೋ ಕೊಡುದು ಬಿಡುದು ಆ ಕಮಿಟಿಯವ್ರಿಗೆ ಬಿಟ್ಕೊಟ್ಟದ. ಅದಕ್ಕೆ ಕಡಪಟ್ಟೆ ಅವರು ಗುಡುಮಕೇರಿ ಅವ್ರಿಗೆ ಹತ್ತು ಪ್ರಶ್ನೆಗಳನ್ನು ಮಾಡಿದರು, ಗುಡುಮಕೇರಿ ಅವರು ಕಡಪಟ್ಟೆ ಅವ್ರಿಗೆ ಹತ್ತು ಪ್ರಶ್ನೆಗಳನ್ನು ಮಾಡಿದರು. ಹೆಣ್ಣಿನ ಐದು ಪ್ರಶ್ನೆ, ಗಂಡಿನ ಐದು ಪ್ರಶ್ನೆ. ಕಡಪಟ್ಟೆ ಅವರು ಏನೋ ಗುಡುಮಕೇರಿ ಅವ್ರಿಗೆ ಹತ್ತು ಪ್ರಶ್ನೆಗಳನ್ನು ಮಾಡಿದರು, ನೇರವಾಗಿ ಹತ್ತು ಪ್ರಶ್ನೆಗಳಿಗೆ ನೇರವಾಗಿ ಹತ್ತು ಕತ್ತು ಉತ್ತರ ಕೊಟ್ಟಾರ ಗುಡುಮಕೇರಿ ಅವರು. ಗುಡುಮಕೇರಿ ಅವರು ಕಡಪಟ್ಟೆ ಅವ್ರಿಗೆ ಹತ್ತು ಪ್ರಶ್ನೆಗಳನ್ನು ಮಾಡಿದರು, ಈ ಕಡಪಟ್ಟೆ ಅವರು ನೇರವಾಗಿ ಹತ್ತು ಪ್ರಶ್ನೆಗಳಿಗೆ ನೇರವಾಗಿ ಹತ್ತು ಕತ್ತು ಉತ್ತರ ಕೊಟ್ಟಾರ. ಯಾರು ಒಂದು ಉತ್ತರ ಹೆಚ್ಚಾಗಿಲ್ಲ, ಒಂದು ಉತ್ತರ ಕಡಿಮೆ ಆಗಿಲ್ಲ. ಅದಕ್ಕೆ ನಾವು ಕಮಿಟಿ ನಿರ್ಣಯಗಳನ್ನು ಕೊಡೋತ್ನಾಗ ಎರಡೂ ಮೇಳಿಗೆ ಏನು ಹೇಳಿದ್ವಪ್ಪ ಅಂತಂದ್ರೆ, ಹದಿನೆಂಟರ ಗಲಗಲಿ ಅವ್ರ ಸಟ್ಟಿನಾಗ ಪ್ರಶ್ನೆ ಮಾಡ್ರಿ, ಲಿಂಗ ಮತ್ತು ಗಣೇಶ ಪುರಾಣ ಹೊರತುಪಡಿಸ್ರಿ, ಅಧ್ಯಾಯಕ್ಕೆ ಅನುಗುಣವಾಗಿ ಪ್ರಶ್ನೆ ಮಾಡ್ರಿ, ಪ್ರಶ್ನೆ ಫುಲ್ ಪಾಯಿಂಟ್ದ ಫುಲ್ ಪಾಯಿಂಟ್ವರೆಗೆ ಇರಬೇಕು, ನಡುವು ಯಾವುದೇ ರೀತಿಯ ಚಿಹ್ನೆಗಳು ಬಂದರೂ ನಡಿತೈತಿ, ಬರೆದಿದ್ರು ನಡಿತೈತಿ ಅಂತಕ್ಕಂಥ ಒಂದು ಸವಿಸ್ತಾರವಾಗಿರ್ತಕ್ಕಂಥ ಕಮಿಟಿ ನಿಯಮಗಳನ್ನು ಕೊಟ್ಟಿದ್ದೇವೆ. ಅದೇ ನಿಯಮಕ್ಕೆ ಅನುಗುಣವಾಗಿ ಎರಡೂ ಮೇಳದವರ ಒಳ್ಳೆಯ ಪ್ರಶ್ನೆಗಳನ್ನು ಮಾಡಿ ಆ ಒಬ್ಬೊಬ್ಬರ ಮಾಸ್ತರ್ಗಳು ಹುಡುಕ್ಯಾಡಿ ಬೆಳಗಿನ ಜಾವ ಐದು ಗಂಟೆ ಒಳಗೆ ಎರಡೂ ಮೇಳದವ್ರು ಹತ್ತು ಪ್ರಶ್ನೆಗಳಿಗೆ ಹತ್ತತ್ತು ಉತ್ತರ ಕೊಟ್ಟಾರ. ಅದಕ್ಕೆ ಎರಡೂ ಮೇಳಿನವರ ಸಮ ಆಗಿದಾರ. ಇವರು ಹತ್ತು ಪ್ರಶ್ನೆಗಳಿಗೆ ಹತ್ತು ಅಂಕ ಪಡ್ಕೊಂಡಾರ, ಅವರು ಹತ್ತು ಪ್ರಶ್ನೆಗಳಿಗೆ ಹತ್ತು ಅಂಕ ಪಡ್ಕೊಂಡಾರ. ಇನ್ನು ಬಹುಮಾನ ಕೊಡುವಂಥ ತೀರ್ಮಾನ ನಮ್ಮ ಜಾತ್ರಾ ಕಮಿಟಿ ಹಿರಿಯರಿಗೆ ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಇವ್ರಿಗೆ ಅರ್ಧ ಅವ್ರಿಗೆ ಅರ್ಧ ಕೊಡ್ತಿರೋ, ಏನೋ ಪೂರಕ್ಕೆ ಪೂರ ಬಾಳುಮಾಮನ ಗದಿಗೆ ಇಡ್ತಿರೋ, ನಿಮಗೆ ಬಿಟ್ಟು ಕೊಟ್ಟಿರ್ತಕ್ಕಂಥ ಮಾತೈತಿ. ಅದಕ್ಕೆ ಇಲ್ಲಿ ತನಕ ನನಗೆ ಕಮಿಟಿ ನಿಯಮವನ್ನು ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಎರಡೂ ಮೇಲಿನವರಿಗೆ, ದೈವದವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಕಮಿಟಿ ನಿಯಮವನ್ನು ಮುಕ್ತಾಯ ಮಾಡ್ತೇನೆ.
ಎತ್ತುವೆ ನಾರುತಿಯ ಮಂಗಲ ಬೆಳಗುವೆ ನಾರುತಿಯ, ಎತ್ತುವೆ ನಾರುತಿಯ ಮಂಗಲ ಬೆಳಗುವೆ ನಾರುತಿಯ, ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ, ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ,
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ ಜಯ ಜಯ.
ಜಯ ಜಯ ಬೆಳಗುವೆ ನಾರುತಿಯ.
ಪರ್ವತ ದೇವಿ ನಾವು ನಿಮ್ಮ ಕಂದ,
ಪರ್ವತ ದೇವಿ ನಾವು ನಿಮ್ಮ ಕಂದ,
ನಾವು ನಿಮ್ಮ ಕಂದ ಬೆಳಗ್ಗೆವ್ರಿ ಬಂದ,
ನಾವು ನಿಮ್ಮ ಕಂದ ಬೆಳಗೆವ್ರಿ ಬಂದ,
ನಾವು ನಿಮ್ಮ ಕಂದ ತಾಯಿ ಬೆಳಗ್ಗೆವ್ರಿ ಬಂದ.
ನಾವು ನಿಮ್ಮ ಕಂದ ತಾಯಿ ಬೆಳಗೆವ್ರಿ ಬಂದ.
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ, ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ,
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಜಯ ಜಯ ಬೆಳಗುವೆ ನಾರುತಿಯ.
ದುರ್ಗಮ್ಮ ದೇವಿ ನಾವು ನಿಮ್ಮ ಕಂದ,
ದುರ್ಗಮ್ಮ ದೇವಿ ನಾವು ನಿಮ್ಮ ಕಂದ,
ನಾವು ನಿಮ್ಮ ಕಂದ ಬೆಳಗ್ಗೆವ್ರಿ ಬಂದ,
ನಾವು ನಿಮ್ಮ ಕಂದ ಬೆಳಗೆವ್ರಿ ಬಂದ,
ನಾವು ನಿಮ್ಮ ಕಂದ ತಾಯಿ ಬೆಳಗ್ಗೆವ್ರಿ ಬಂದ.
ನಾವು ನಿಮ್ಮ ಕಂದ ತಾಯಿ ಬೆಳಗೆವ್ರಿ ಬಂದ.
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ, ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ,
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಜಯ ಜಯ ಬೆಳಗುವೆ ನಾರುತಿಯ.
ಮಾಯಮ್ಮ ದೇವಿ ನಾವು ನಿಮ್ಮ ಕಂದ,
ಮಾಯಮ್ಮ ದೇವಿ ನಾವು ನಿಮ್ಮ ಕಂದ,
ನಾವು ನಿಮ್ಮ ಕಂದ ಬೆಳಗ್ಗೆವ್ರಿ ಬಂದ,
ನಾವು ನಿಮ್ಮ ಕಂದ ಬೆಳಗೆವ್ರಿ ಬಂದ,
ನಾವು ನಿಮ್ಮ ಕಂದ ಬೆಳಗ್ಗೆವ್ರಿ ಬಂದ.
ನಾವು ನಿಮ್ಮ ಕಂದ ಬೆಳಗೆವ್ರಿ ಬಂದ.
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ, ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ,
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಜಯ ಜಯ ಬೆಳಗುವೆ ನಾರುತಿಯ.
ಮಾಳಿಂಗರಾಯ ನಾವು ನಿಮ್ಮ ಕಂದ,
ಮಾಳಿಂಗರಾಯ ನಾವು ನಿಮ್ಮ ಕಂದ,
ನಾವು ನಿಮ್ಮ ಕಂದ ಬೆಳಗ್ಗೆವ್ರಿ ಬಂದ,
ನಾವು ನಿಮ್ಮ ಕಂದ ಬೆಳಗೆವ್ರಿ ಬಂದ,
ನಾವು ನಿಮ್ಮ ಕಂದ ಬೆಳಗ್ಗೆವ್ರಿ ಬಂದ.
ನಾವು ನಿಮ್ಮ ಕಂದ ಬೆಳಗೆವ್ರಿ ಬಂದ.
ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ, ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ.
ಎತ್ತುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ, ಜಯ ಜಯ ಬೆಳಗುವೆ
ನಾರುತ್ಯ.
ಮಕ್ಕಳಿಗಾರಿ ಊರಾಗ ಬಾಳು ಮಾಮ ಬಂದ.
ಮಕ್ಕಳಿಗಾರ ಊರಾಗ ಬಾಳು ಮಾಮ ಬಂದ.
ಬಾಳು ಮಾಮ ಬಂದ ಭಕ್ತರಿಗನದ.
ಬಾಳು ಮಾಮ ಬಂದ ಭಕ್ತರಿಗ ನಂದ.
ಬಾಳು ಮಾಮ ಬಂದ ಭಕ್ತರಿಗನದ.
ಬಾಳು ಮಾಮ ಬಂದ ಭಕ್ತರಿಗ ನಂದ.
ಬೆಳಗುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ. ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ.
ಎತ್ತುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ.
ಜಯ ಜಯ ಬೆಳಗುವೆ ನಾರುತ್ಯ.
ರಾಜಪುರ ಊರಾಗ ಮೋಕ್ಷಿತ ಬಂದ.
ರಾಜಪುರ ಊರಾಗ ಮೋಕ್ಷಿತ ಬಂದ.
ಮೋಕ್ಷಿತ ಬಂದ ಭಕ್ತರಿಗನದ.
ಮೋಕ್ಷಿತ ಬಂದ ಭಕ್ತರಿಗ ನಂದ.
ಮೋಕ್ಷಿತ ಬಂದ ಎಲ್ಲರಿಗನದ.
ಮೋಕ್ಷಿತ ಬಂದ ಭಕ್ತರಿಗ ನಂದ.
ಬೆಳಗುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ. ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ.
ಎತ್ತುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ, ಜಯ ಜಯ
ಬೆಳಗುವೆ ನಾರುತ್ಯ.
ಕಡಪಟ್ಟಿ ಊರಾಗ ಬಿರುಸಿದ್ದ ಬಂದ.
ಕಡಪಟ್ಟಿ ಊರಾಗ ಬಿರ್ಲಿಂಗ ಬಂದ.
ವೀರಣ್ಣ ಬಂದ ಭಕ್ತರಿಗನದ.
ವೀರಣ್ಣ ಬಂದ ಭಕ್ತರಿಗ ನಂದ.
ಬಿರುಸಿದ ಬಂದ ಎಲ್ಲರಿಗನದ.
ವೀರಣ್ಣ ಬಂದ ಭಕ್ತರಿಗ ನಂದ.
ಬೆಳಗುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ. ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ.
ಎತ್ತುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ.
ಜಯ ಜಯ ಬೆಳಗುವೆ ನಾರುತ್ಯ.
ಗುಡಮಕೇರಿ ಊರಾಗ ಲಕ್ಷ್ಮಿಯು ಬಂದ.
ಗುಡಮಕೇರಿ ಊರಾಗ ಲಕ್ಕಮ್ಮ ಬಂದ.
ಲಕ್ಷ್ಮಿಯು ಬಂದ ಭಕ್ತರಿಗನದ.
ಲಕ್ಷ್ಮಿಯು ಬಂದ ಭಕ್ತರಿಗ ನಂದ.
ಲಕ್ಕಮ್ಮ ಬಂದ ಎಲ್ಲರಿಗನದ.
ಲಕ್ಕಮ್ಮ ಬಂದ ಎಲ್ಲರಿಗ ನಂದ.
ಬೆಳಗುವೆ ನಾರುತಿಯ, ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನಾರುತ್ಯ ಮಂಗಲ ಬೆಳಗು ನಾರುತ್ಯ.
ಜಯ ಜಯ ಬೆಳಗುವೆ ನಾರುತಿಯ, ಜಯ ಜಯ
ಬೆಳಗುವೆ ನಾರುತ್ಯ.
ಎತ್ತು ನಾರುತಿಯ ಮಂಗಲ ಬೆಳಗುವೆ ಎತ್ತು ನರುತ್ಯ ಮಂಗಲ ಬೆಳಗುವೆ ನರುತ್ಯ ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಎತ್ತು ನೃತ್ಯ ಮಂಗಲ ಬೆಳಗು ನೃತ್ಯ ಎತ್ತು ನೃತ್ಯ.
ನರುತ್ಯ ಮಂಗಲ ಬೆಳಗುವೆ ನಾರುತ್ಯ ಎತ್ತುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ ಜಯ ಜಯ ಬೆಳಗುವೆ ನಾರುತಿಯ.
ಹರ ಓಂ ಚೈತನ್ಯಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀ ಅಮೋಘ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಮಾಳಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಬೀರಲಿಂಗೇಶ್ವರ ಮಾತಾ ಕಿ, ಶ್ರೀ ಲಕ್ಷ್ಮೀದೇವಿ ಮಾತಾ ಕಿ ಜಯ.
ಜೈ.
ಜೈ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ್.
ಬೋಲಾ ಪುಂಡಲೀಕ ವರದ ವಿಠಲ ಶ್ರೀ ಜ್ಞಾನದೇವ ತುಕಾರ.